बोलो भारत माता की, बोलो भारत माता की। ವಂದೇ ವಂದೇ ವಂದೇ. ಭಾರತ್ ಮಾತಾ ಕಿ, बोलो भारत माता की, बोलो भारत माता की। ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಬೈಂದೂರು ವತಿಯಿಂದ ಈ ಒಂದು ಕರಾಳ ದಿನವನ್ನು ನಾವಿನ್ನು ಇಂದಿಗೆ ಆಚರಣೆ ಮಾಡ್ತಾ ಇದ್ದೇವೆ. ನಿನ್ನೆ ನಡೆದಂತ ಕಾಶ್ಮೀರದ ದುಷ್ಕೃತ್ಯಗಳಿಗೆ ಇವತ್ತು ನಾವೊಂದು ಒಂದೇ ಮೂಲಕ ಪ್ರತಿಭಟನೆ.
ದೇಶದ ಅತ್ಯಂತ ದುರದೃಷ್ಟಕರ ಒಂದು ಘಟನೆಯನ್ನ ನಾವು ನೋಡಿದೆವು. ನಿಮಗೆ ಹಿಂದೆ ಬಂಗಾಳದ ಒಂದು ಘಟನೆಯಲ್ಲಿ ಇಂಥದ್ದೊಂದು ಐತಿಹಾಸಿಕ ದುಷ್ಕೃತ್ಯ ನಡೆದದ್ದು ನಾವು ಒಂದಷ್ಟು ವಿಷಯಗಳನ್ನು ಓದಿ ಕೇಳಿದ್ದೆವು. ಯಾರಿಗೆ ನಾವು ಸಹಾಯ ಮಾಡ್ಲಿಕ್ಕೆ ಹೋಗಿದ್ದೆವು, ಅಲ್ಲೇ ನಮಗೆ ದ್ರೋಹ ಆಗುವಂಥದ್ದು. ನಮ್ಮ ಸ್ವಭಾವ, ನಾವು ಹಿಂದೂಗಳು ಎಲ್ಲರನ್ನೂ ಗೌರವದಿಂದ ನೋಡ್ತೇವೆ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡ್ತೇವೆ. ಆದ್ರೆ ಕೊನೆಗೆ ನಾವು ಯಾರು ನಂಬಬಾರದವರನ್ನ ನಂಬಿದ್ದೇವೆ, ಯಾರು ಒಳ್ಳೇದಾಗ್ಲಿ ಅಂತ ಹಾರೈಸಿದ್ದೇವೆ, ಮತ್ತೆ ಅವರಿಂದನೇ ನಮಗೆ ದ್ರೋಹ ಆಗಿದೆ. ಇಡೀ ಕಾಶ್ಮೀರ ಅನ್ನುವಂಥದ್ದು ಧರ್ಮಾಂಧ ಕೃತ್ಯಗಳಿಂದ ನಲುಗಿ ಹೋಗಿತ್ತು. ಉದ್ಯೋಗ ಇಲ್ಲ, ಹೊಟ್ಟೆಗೆ ಅನ್ನ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಕಾಶ್ಮೀರವನ್ನ ಭಯೋತ್ಪಾದಕರಿಂದ ಬಿಡಿಸಿ ಅಲ್ಲಿ ಪ್ರವಾಸಿಗರನ್ನ ಹೆಚ್ಚು ಮಾಡಿ ಆ ದೇಶದ ಉದ್ಯೋಗ ಆದಾಯ ಒಳ್ಳೆದಾಗಿ ಅಲ್ಲಿನ ಜನರು ಅವರಿಗೆ ಕೈಗೆ ಹಣ ಸಿಕ್ಕಿ ಅವರು ಶಿಕ್ಷಣ ಮತ್ತು ಒಳ್ಳೆ ಬದುಕನ್ನು ಕಟ್ಟಿಕೊಡ್ಲಿ ಅಂತೇಳಿ ಹೇಳಿ ಮಾನ್ಯ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ಒಂದು ಯೋಜನೆ ಮಾಡಿತ್ತು. ಆ ಮೂಲಕ ಇಡೀ ಕಾಶ್ಮೀರದ ಚಿತ್ರಣವನ್ನ ಬದಲಾಯಿಸಿತ್ತು. ತ್ರೀ ಸೆವೆಂಟಿ ಆಕ್ಟ್ ನ ಒಟ್ಟು ಪ್ರಕರಣ ಮುಗಿದ ಮೇಲೆ ಕಾಶ್ಮೀರ ಅನ್ನುವಂಥದ್ದು ಟ್ರ್ಯಾಕಿಗೆ ಬಂದಿತ್ತು. ಬಂದಾದ ಮೇಲೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು ಯಾರು ಅಲ್ಲಿ ಮತಾಂಧರ ಕೈಯಲ್ಲಿ ಮಕ್ಕಳು ಮರಿ ಅಂತೇಳಿ ಹೇಳಿ ಇಲಿ ಬೆಕ್ಕು ನಾಯಿಗಳ ತರ ಸಾಯ್ತಾ ಇದ್ರು, ಅವರೆಲ್ಲರೂ ಒಂದು ಉದ್ಯೋಗದಲ್ಲಿರ್ಲಿ, ದುಡ್ಕೊಳ್ಳಿ, ಬಂದವರನ್ನ ಆತಿಥ್ಯದಿಂದ ಉದ್ಯಮ ಉದ್ಯೋಗವನ್ನು ಬೆಳೆಸ್ಕೊಳ್ಳಿ ಅಂತೇಳಿ ಹೇಳಿ ಮಾಡಿಕೊಟ್ಟಿದ್ರು. ಇಡೀ ಪ್ರಪಂಚದಿಂದ ನಾವು ಕಾಶ್ಮೀರದ ಯಾವ್ದು ಪಹಲ್ಗಾಮ ಯಾವ ಸ್ಥಳ ಇದೆ ಅದನ್ನ ಮಿನಿ ಸ್ವಿಟ್ಜರ್ಲೆಂಡ್ ಅಂತ ಹೇಳ್ತಾರೆ. ಅಷ್ಟು ಚಂದದ ಒಂದು ಜಾಗ. ಟೆರರಿಸ್ಟ್ ಕಥೆಯಲ್ಲಿ ಅಲ್ಲಿ ಯಾರೂ ಹೋಗ್ತಿರ್ಲಿಲ್ಲ. ಎಲ್ಲಾ ವ್ಯವಸ್ಥೆ ಮಾಡಿ, ಸೆಕ್ಯೂರಿಟಿ ಗಟ್ಟಿ ಮಾಡಿ, ಭಯೋತ್ಪಾದಕರನ್ನೆಲ್ಲ ಹೊಡೆದು ನಾಶ ಮಾಡಿ ಮುಗಿಸಿ ಇನ್ನು ಉದ್ಯೋಗ ಮಾಡ್ಕೊಳ್ಳಿ ಅಂತ ಬಿಟ್ಟುಕೊಟ್ಟಿದ್ರು. ಆದ್ರೆ ದುಷ್ಟ ಮತಾಂಧರು ಮತ್ತೆ ಅವರ ಬುದ್ಧಿಯನ್ನು ಬಿಡ್ಲಿಲ್ಲ. ಅವ್ರಿಗೆ ಉದ್ಯೋಗ ಬೇಡ, ಅವ್ರಿಗೆ ಒಳ್ಳೆ ಶಿಕ್ಷಣ ಬೇಡ, ಅವ್ರಿಗೆ ಎಜುಕೇಶನ್ ಬೇಡ, ಅವ್ರಿಗೆ ಬೇಕಾದ್ದೇ ಈ ದುಷ್ಕೃತ್ಯ. ಯಾರೋ ಪಾಪದ ಹಿಂದೂಗಳು, ಯಾರೋ ಪಾಪದ ಪ್ರವಾಸಿಗರು ಅಲ್ಲಿ ಪ್ರವಾಸಕ್ಕೆ ಹೋಗಿ ವ್ಯಾಪಾರ ಮಾಡಿ ತಮ್ಮ ಕುಟುಂಬಕ್ಕೆ ಕಾಶ್ಮೀರವನ್ನು ತೋರಿಸಿ, ಇದು ನಮ್ಮ ದೇಶ, ಇಷ್ಟು ಸುಂದರ ಇದೆ ನಮ್ಮ ದೇಶ, ನೋಡ್ಕೊಂಡು ಹೋಗಿ ಅಂತೇಳಿ ಹೇಳಿ ಮಕ್ಕಳನ್ನ ಕುಟುಂಬದವ್ರನ್ನ ಕರ್ಕೊಂಡು ಹೋದವ್ರ ಮೇಲೆ ಯಾರು ಅನ್ನ ಕೊಟ್ಟಿದ್ದಾರೆ, ಯಾರಿಂದ ಉದ್ಯೋಗ ಆಗಿದೆ ಅವರನ್ನ I D card ಕೇಳಿ, ಪ್ಯಾಂಟ್ ಬಿಡಿಸಿ, ಯಾವ ಧರ್ಮ ಅಂತೇಳಿ ಕೇಳಿ, ಯಾವ ಧರ್ಮ ಅಂತ ನೋಡಿ ಅವರನ್ನ ಗುಂಡ ಹಾಕಿ, ಹೆಂಡತಿ ಎದುರಿಗೆ ಗಂಡ, ಮಕ್ಕಳ ಎದುರಿಗೆ ಅಪ್ಪನನ್ನ, ತಂದೆ ತಾಯಿ ಎದುರಿಗೆ ಮಗನನ್ನ ಗುಂಡ ಹಾಕಿ ಕೊಲ್ತಾರೆ. ಆ ಹೆಣ್ಣೊಬ್ಳು ಅಳ್ತಾ ಕೇಳ್ತಾಳೆ ಅವರಿಗೆ, ಯಾಕೆ ಹೀಗೆ ಮಾಡ್ತೀರಿ, ಅವನ ಗಂಡನ್ ಕೊಂದ್ರ ಮೇಲೆ ನನ್ನ ಯಾಕೆ ಬಿಟ್ಟಿದ್ದೀರಿ, ನನ್ನನ್ನು ಕೊಲ್ಲಿ ಅಂತ ಹೇಳ್ತಾಳೆ ಅವಳು. ಅವಳ ಹತ್ರ ಹೇಳ್ತಾಳೆ, ನಿನ್ನ ಮೋದಿಗೆ ಹೋಗಿ ಹೇಳು, ನಾವ್ ಇವತ್ತು ಜೀವಂತ ಇದ್ದೇವೆ ಮುಸಲ್ಮಾನ್, ನಾವ್ ಹಿಂದೂಗಳನ್ನ ಬಿಡುದಿಲ್ಲ, ನಾವು ಕಾಶ್ಮೀರವನ್ನ ಬಿಡುದಿಲ್ಲ, ಹೋಗಿ ನಿನ್ನ ಮೋದಿಗೆ ಹೇಳು ಅಂತ ಹೇಳ್ತಾರೆ. ಎಷ್ಟು ಪಾಪಿಗಳು ಇವರು, ಯಾರಿಗೋಸ್ಕರ ಮಾಡ್ಬೇಕು ಅಂತ. ಇವತ್ತು ಕೇಂದ್ರ ಸರ್ಕಾರವನ್ನ, ಯಾವ ಸರ್ಕಾರ ದೇಶವನ್ನ ಕಟ್ಟಿಕೊಡ್ಬೇಕು ಪ್ರವಾಸೋದ್ಯಮಕ್ಕೆ ಅಂತೇಳಿ ಹೇಳಿ ಹೊರಟಿದೆ, ಆ ದೇಶವನ್ನ, ಆ ಮನಸ್ಸನ್ನ ಅನುಮಾನದಿಂದ ಅವಮಾನದಿಂದ ನೋಡುವಂತ ವಾತಾವರಣ ಸೃಷ್ಟಿಯಾಗಿದೆ. ಯಾವ ಮೋದಿಜಿ ಕಾಶ್ಮೀರವನ್ನು ಕಟ್ಟಬೇಕು, ಭಾರತದ ಪ್ರವಾಸೋದ್ಯಮ ಹೆಚ್ಚು ಮಾಡ್ಬೇಕಂತ ಹೇಳಿದ್ದಾರೆ, ಒಂದು ದಿನಕ್ಕೆ ಒಂದು ಕ್ಷಣಕ್ಕೆ ಛೇ ಮೋದಿಜಿ ಮಾಡ್ಲಿಕ್ಕೆ ಹೊರಟದ್ದು ಹೀಗಾಯ್ತಲ್ಲ, ಮೋದಿಜಿ ಹೀಗೆ ಮಾರಬಾರ್ದಿತ್ತ, ಅಥವಾ ಮೋದಿಯವ್ರು ಇನ್ನೇನೋ ಮಾಡ್ಬೇಕಿತ್ತ ಅಂತೇಳಿ ಹೇಳಿ ಇಡೀ ದೇಶ ಎರಡು ದಿನ ಶಾಕಿಂದ ಹೊರಗೆ ಬರ್ತಾ ಇಲ್ಲ. ಇವತ್ತಿಗೂ ಅದೇ ಭಾರತದಲ್ಲಿದ್ದೇವೆ ನಾವು. ನಮ್ಮದ ದೇಶ, ನಮ್ಮ ಕಾಶ್ಮೀರ, ಆದ್ರೆ ಎಂತ ಕೃತ್ಯ ಮಾಡಿದ್ರು. ಅನ್ನ ಹಾಕ್ಬೇಕ ಇವರಿಗೆ, ಇವ್ರಿಗೆ ರಕ್ಷಣೆ ಕೊಡ್ಬೇಕ ಇವರಿಗೆ, ಇವ್ರನ್ನ ಪ್ರಪಂಚದಲ್ಲಿ ಉಳಿಲಿಕ್ಕೆ ಬಿಡ್ಬೇಕ ಇವರಿಗೆ ಅನ್ನುವಂತ ಮನಸ್ಸು ಎರಡು ದಿವಸದಿಂದ ಹೊರಗೆ ಬರ್ತಾ ಇಲ್ಲ. ನೀವು ಎಲ್ಲೇ ಹೋಗಿ ಯಾವ ಸೆಲೆಬ್ರೇಷನ್ ಇಲ್ಲ, ಎಲ್ಲೇ ಹೋಗಿ ಯಾರು ಮಾತಾಡೋದಿಲ್ಲ. ಇವತ್ತು ಬೆಳಿಗ್ಗೆ ಒಬ್ರು ನನ್ನೊಬ್ರು ಗೌರ್ಮೆಂಟ್ ಆಫೀಸರ್ ಸ್ನೇಹಿತರು ಬಂದಿದ್ರು. ಒಂದು ತಿಂಗಳ ಹಿಂದೆ ಆ ಜಾಗಕ್ಕೆ ಹೋಗಿ ಬಂದಿದ್ದೆ ನಾನು. ಎಷ್ಟು ಚೇಂಜ್ ಆಗಿ ಬಿಟ್ಟು ಮನುಷ್ಯರು ಬದಲಾಗಿ ಬಿಟ್ರಲ್ಲ, ದುಡಿಲಿಕ್ಕೆ ಶುರು ಮಾಡಿದ್ರಲ್ಲ ಅಂತ ಅಂದ್ಕೊಂಡು ಬಂದಿದ್ದೆ. ಇವತ್ತು ಅದೇ ಸ್ಥಳದಲ್ಲಿ ಆ ಫೋಟೋ ನೋಡಿದೆ ನಾನು. ಗಂಡನ ಹೆಣ ಬಿದ್ಕೊಂಡಿದ್ದೆ, ಹೆಂಡತಿ ದಿಕ್ಕು ತೋರ್ತಿದೆ ಕೂತ್ಕೊಂಡಿದ್ದಾಳೆ. ಎಲ್ರು ನೋಡಿದ್ರಲ್ಲ ಆ ಫೋಟೋನ. ಆ ಫೋಟೋ ಲೋಗೋ ತರ ಆಗಿಬಿಟ್ಟಿದೆ. ನಂಬಿದವರಿಗೆ ಮೋಸ ಮಾಡುವ ಮನುಷ್ಯನ ಒಂದು ಲೋಗೋ ತರ ಆಗಿಬಿಟ್ಟಿದೆ ಅದೀಗ. ಆ ಹೆಣವನ್ನು ನೋಡಿ, ಫೋಟೋವನ್ನು ನೋಡಿ ಇವರು ಅಳ್ತಿದ್ರು ಬೆಳಿಗ್ಗೆ ನನ್ನ ಹತ್ರ ಮನೆಗೆ ಬಂದು, ಎಂತ ಕತೆ ಆಯ್ತು ಅಂತ. ಅವ್ರಿಗೆ ಗೊತ್ತಿದ್ದ ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿದ್ರು, ಎಂತ ಪರಿಸ್ಥಿತಿ ಇದು, ಯಾರಿಗೆ ಒಳ್ಳೆ ದಾರಿ ಮಾಡ್ಕೊಡ್ಬೇಕಂತೇಳಿ ಹೇಳಿದ್ರೆ ಅವರೇ ತಿರುಗಿ ಕಚ್ಚುತ್ತಾರಂತ ಹೇಳಿದ್ರೆ ಎಂತ ಜಾತಿ ಇದು ಅಂತೇಳಿ ಹೇಳಿ. ನಾವಿವತ್ತು ಒಗ್ಗಟ್ಟಾಗಿ ನಿಲ್ಬೇಕಾಗಿದೆ. ಇಡೀ ದೇಶ ನಾವೇನ್ ಮಾಡ್ಲಿಕ್ಕೆ ಹೊರಟಿದ್ದೇವೆ ಅದನ್ನು ಮಾಡಿಯೇ ತೀರ್ತೇವೆ. ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡಿದ್ರ ಬಗ್ಗೆ ಈಗ ಯೋಚನೆ ಮಾಡ್ಬೇಕೀಗ, ಇನ್ನು ಈ ಯೋಚನೆ ಮಾಡ್ಬೇಕಾ ಅಂತೇಳಿ ಹೇಳಿ. ಅವತ್ತು ಹೋದವ್ರು ಸತ್ಯನಾಶ ಮಾಡಿ ಬರ್ಬೋದಿತ್ತು. ಸೈನ್ಯ ನಮ್ದು, ಆರ್ಮಿ ನಮ್ದು, ಸರ್ಕಾರ ನಮ್ದು, ಸತ್ಯನಾಶ ಮಾಡಿ ಬರ್ಬೋದಿತ್ತಲ್ಲ. ಕೇಳುವವ್ರು ಯಾರು? ಬಾಂಗ್ಲಾದಲ್ಲಿ ಹಿಂದೂಗಳನ್ನ ನಾಶ ಮಾಡ್ತಿದ್ದಾರೆ, ಸತ್ಯನಾಶ ಮಾಡ್ತಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹಿಂದೂಗಳನ್ನ ನಾಶ ಮಾಡಿದ್ದಾರೆ. ನಾವು ಅದೇ ರೀತಿ ಮುಗಿಸಿ ಬಿಡ್ಬೋದಿತ್ತಲ್ಲ. ಬೇಡ, ಇವ್ರಿಗೆ ಬುದ್ಧಿ ಬರ್ತದೆ, ಇವ್ರು ಬದುಕ್ತಾರೆ, ಇವ್ರು ನಮ್ ಜೊತೆ ಸೇರ್ಕೋತಾರೆ ಅನ್ನೋದು ಮತ್ತೆ ಭ್ರಮೆ ಆಗಿ ಬಿಡ್ತಲ್ಲ.
ಅದೊಂದು ಹುಚ್ಚಂತ ಅನ್ನಿಸಿ ಬಿಡ್ತಲ್ಲ. ಈಗ ನಾಳೆ ಮುಂದಾಗುವ ಪ್ರಕರಣಕ್ಕೆ ಯಾರು ಹೊಣೆ? ಒಂದು ಲಕ್ಷ ಪ್ರವಾಸಿಗರು ಕರ್ನಾಟಕದವರೀಗ ಸ್ಟಾಪ್ ಆದ್ರೀಗ ಹೋಗುದಿಲ್ಲ ಕಾಶ್ಮೀರಕ್ಕೆ ಅಂತ ಹೇಳಿ. ಒಂದು ಲಕ್ಷ ಪ್ರವಾಸಿಗರು ಕರ್ನಾಟಕದಿಂದ ಲಾಸ್ ಆದ್ರೆ ಇಡೀ ದೇಶದಿಂದ ಎಷ್ಟಾಯ್ತು, ಇಡೀ ಪ್ರಪಂಚದಿಂದ ಎಷ್ಟಾಯ್ತು? ಕಾಶ್ಮೀರದ ಬಗ್ಗೆ ಯಾವ ಭಾವನೆ ಬಂತೀಗ? ಭಾರತದ ಬಗ್ಗೆ ಯಾವ ಭಾವನೆ ಬಂತೀಗ? ಇನ್ನು ಯಾವ ಕೃತ್ಯ ಮಾಡಿದ್ರೆ ಏನು ಕಮ್ಮಿ ಆಗ್ತದೆ? ನಾವಿವತ್ತು ದೇಶ ಒಗ್ಗಟ್ಟಾಗಿ ಎಲ್ಲಾ ಕಡೆಯಲ್ಲೂ ಈ ರೀತಿ ದೀಪ ಹಚ್ಚಿ, ದೊಂದಿ ಹಚ್ಚಿ ನಮ್ಮ ನೋವನ್ನ ನಾವು ಹೇಳ್ಕೊಳ್ತಾ ಇದ್ದೇವೆ. ಮೋದಿಜಿ ಅವರ ಬೆನ್ನಿಗೆ ನಿಲ್ತೇವೆ. ಮೋದಿಜಿ ಇನ್ನೊಂದ್ಸರ್ತಿ ಆಲೋಚನೆ ಮಾಡಿ, ಯಾವ ಬಾಲಕೋಟು ಕಮ್ಮಿ ಆಗಬಾರ್ದು, ಯಾವ ದಾಳಿಯೂ ಇತಿಹಾಸವೂ ಮರಿಬಾರ್ದು ಅಂತ ಕ್ರಮ ಕೈಗೊಳ್ಳಲೇಬೇಕೀಗ. ದೇಶ ಅನ್ನುವಂಥದ್ದು ಇಂಥ ಕೃತ್ಯ ಆದಾಗ ಹತ್ತು ಪಟ್ಟು ಹೆಚ್ಚು ಒಗ್ಗಟ್ಟಾಗಬೇಕು, ಹತ್ತು ಪಟ್ಟು ಆಕ್ರಮಣಶೀಲ ಆಗಬೇಕು. ನಿಮಗೆಲ್ಲೋ ಒಂದ್ ಸ್ವಲ್ಪ ಮನುಷ್ಯತ್ವ, ಮಾನವೀಯತೆ, ಯಾರೋ ಬದಲಾಗ್ಬೋದು ಅನ್ನುವಂಥ ಮನಸ್ಸು ನಿಮಗೆ ಬಂದಿತ್ತು. ನಿಮ್ಮ ನಂಬಿಕೆಗೆ ದ್ರೋಹ ಆಗಿದೆ. ನಮಗದು ಯಾವುದು ಬೇಡ. ನಮ್ಮ ದೇಶ ನಾವು ಹೇಳಿದಾಗ ಇರ್ಲಿ. ನಾವು ಕ್ರೂರಿಗಳಾಗದಿದ್ರೆ ನಮ್ಮವರು ಬದುಕುದಿಲ್ಲ, ನಮ್ಮ ದೇಶನೂ ಬದುಕುದಿಲ್ಲ, ಅವರಂತೂ ಹೇಗೂ ಬದುಕುದಿಲ್ಲ. ಸೊ ಹಾಗಾಗಿ ಭಾರತ ಮಾತೆಯ ಗೌರವವನ್ನ ಮತ್ತೆ ಎತ್ತಿ ಹಿಡಿತಾ, ಹಿಂದೂಗಳ ಸ್ವಾಭಿಮಾನವನ್ನ ಮತ್ತೆ ಕೆಣಕಿದವರಿಗೆ ಬುದ್ಧಿ ಹೇಳಬೇಕು ಅನ್ನುವಂತ ಒಂದು ಸಂಕಲ್ಪ ಮಾಡ್ತಾ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನು ಮಾಡ್ತಾ ಇದಕ್ಕೆ ತಕ್ಕ ಪ್ರತಿಕ್ರಿಯೆ ಆಗಲೇಬೇಕು. ದೇಶ ಮೆಚ್ಚುವಂತ ಪ್ರತಿಕ್ರಿಯೆ ಮೋದಿಜಿ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಒಗ್ಗಟ್ಟು ಪ್ರದರ್ಶನ ಮಾಡೋಣ, ನಮ್ಮೆಲ್ಲರ ಮೌನ ಪ್ರಾರ್ಥನೆಯನ್ನು ಮಾಡೋಣ.